ಓದಿರ್ತೀವಿ, ಮೂವತ್ತೆರಡು ಲಕ್ಷದ ಎಂಬತ್ತು ಸಾವಿರ ಚದರ ಕಿಲೋಮೀಟರ್, ರೌಂಡ್ ಫಿಗರ್ ಮೂವತ್ಮೂರು ಲಕ್ಷ ಇಟ್ಕೊಳ್ಳಿ. ಇದ್ದಿದ್ದು ಎಂಬತ್ತು ಲಕ್ಷ, ಈಗಿರೋದು ಮೂವತ್ಮೂರು ಲಕ್ಷ. ಇರೋದಕ್ಕಿಂತ ಹೋಗಿರೋದು ಜಾಸ್ತಿ, ಮತ್ತು ಬಡದಾಡ್ತಾ ಇರೋದು ಇನ್ಯಾವುದು. ನಿಜ, ಬಾಗಲಕೋಟೆನಲ್ಲಿ ಅಣ್ತಮ್ಮಂದ್ರ ಆಸ್ತಿ ಪಾಲವಾಗ ಪಾಲಾಗುವಾಗ ಒಂದು ಇಪ್ಪತ್ತು ಎಕರೆ ಜಮೀನು ಇದ್ರೆ ಹತ್ತು ಎಕರೆ ಆ ಕಡೆ ಈ ಕಡೆ ಆಗೋವಾಗ ಒಂದು ಅರ್ಧ ಎಕರೆನೋ ಒಂದು ಎರಡು ಕುಂಟೆನೋ ಮೂರು ಕುಂಟೆನೋ ಹೆಚ್ಚು ಕಮ್ಮಿ ಆದ್ರೆ ಸುಪ್ರೀಂ ಕೋರ್ಟ್ವರೆಗೂ ಗಲಾಟೆ ಆಗುತ್ತೆ. ಮೆಜಾರಿಟಿ ಇಬ್ರಿಗೂ ಬಂದೇ ಇರತ್ತೆ, ಹೋಗಿರೋದು ಮೈನಾರಿಟಿ ಇರುತ್ತೆ. ಮನೆ ಕಟ್ಟುವಾಗ ಒಂದು ಇಂಚು ಗೋಡೆ ಆ ಕಡೆ ಈ ಕಡೆ ಆಗಿಬಿಟ್ರೆ ಏನ್ ಮೊಮ್ಮಕ್ಕಳ ತನಕ ಜಗಳ ಆಗತ್ತೆ. ಆದ್ರೆ ನಮ್ಮ ದೇಶದ ವಿಷಯದಲ್ಲಿ ಇರೋದು ಕಮ್ಮಿ, ಹೋಗಿರೋದು ಜಾಸ್ತಿ, ಮತ್ತು ನಮ್ದು ಚಿಂತೆ ಬೇರೆ ಕಡೆ ಇದೆ. ಹಿಮಾಲಯ ಪರ್ವತವನ್ನು ವರ್ಣನೆ ಮಾಡುವಾಗ ಹೇಳ್ತಾರೆ, ಪೂರ್ವ ಪಶ್ಚಿಮ ದಿಕ್ಕುಗಳಲ್ಲಿ ನಿನ್ನ ಎರಡೂ ಬಾಹುಗಳನ್ನ ಕೈಗಳನ್ನ ನೀನು ಸಮುದ್ರದಲ್ಲಿ ಅದ್ದಿದ್ದೀಯೇ. ಪೂರ್ವಾಪರವು ತೋಯ ನಿಧಿ ವಗಾಹ್ಯ ಅಂತ ಹೇಳ್ತಾನೆ ಕಾಳಿದಾಸ ಕುಮಾರ ಸಂಭವದಲ್ಲಿ. ಹಿಮಾಲಯೋ ನಾಮ ನಗಾಧಿರಾಜ. ಜಿಯಾಗ್ರಫಿ ಓದಿರೋಂಥ ಇಲ್ಲಿ ತಜ್ಞರುಗಳು ಅನೇಕರಿರ್ಬೋದು. ಹಿಮಾಲಯದ ಪರ್ವತ ಶ್ರೇಣಿಗಳು ಸಮುದ್ರವನ್ನ, ಅಂದ್ರೆ ತೋಯ ನಿಧಿ ನೀರಿನಲ್ಲಿ ಅದ್ದಿರೋದು ಅಂದ್ರೆ ಸಮುದ್ರದಲ್ಲಿ. ಹಿಮಾಲಯ ಪರ್ವತ ಮತ್ತು ಸಮುದ್ರ ಎಲ್ಲಿ ಸೇರತ್ತೋ ಅದೆರಡೂ ಕೂಡ ಭಾರತದ ಪೂರ್ವ ಪಶ್ಚಿಮ ಗಡಿಗಳು. ಅದು ಎಲ್ಲಿಂದ ಎಲ್ಲಿವರೆಗೆ ಅಂದ್ರೆ ಇರಾಕ್ನಿಂದ ಫಿಲಿಪೀನ್ಸ್ವರೆಗೆ. ಎಷ್ಟು ಕಳ್ಕೊಂಡಿದೀವಿ ನಾವು. ಇರಾನ್ನಿಂದ ಆಚೆಗೆ, ಅಫ್ಘಾನಿಸ್ತಾನದಿಂದ ಆಚೆಗೆ ಒಂದು ಊರಿದೆ ಜಾಬೋಲ್ ಅಂತ. ಕ್ರಿಸ್ತ ಶಕ ಒಂಬತ್ತನೇ ಶತಮಾನದಲ್ಲಿ ಜಾಬೋಲ್ನಲ್ಲಿ ಹಿಂದೂ ರಾಜರುಗಳಿದ್ರು. ಇರಾನ್ನಿಂದ ಆಚೆಗೆ ನಾ ಹೇಳ್ತಾ ಇದ್ದೆ. ಸೊ ಹೀಗೆ ಈ ತರ ನೂರಾರು ಸಂಗತಿಗಳು ಖಂಡ ಭಾರತ ಆಗಿರೋದ್ರಿಂದ ನಾವು ಅಖಂಡ ಭಾರತದ ಒಂದು ವಿಚಾರವನ್ನ ಮಾಡೋ ಅವಶ್ಯಕತೆ ಬಂದಿದೆ. ಇನ್ನು ಎರಡನೇ ವಿಷಯ, ಈ ವಿಭಜನೆಗಳೆಲ್ಲ ಯಾಕಾಯ್ತು? ಒಂದೊಂದ್ರ ಬಗ್ಗೆನೂ ವಿಚಾರ ಮಾಡಕ್ ಹೋದ್ರೆ ಈ ಸಂದರ್ಭದಲ್ಲಿ ಅವಶ್ಯಕತೆನೂ ಇಲ್ಲ, ಸಾಧ್ಯವೂ ಇಲ್ಲ. ಆದ್ರೆ ನಲವತ್ತೇಳರ ಒಂದು ವಿಭಜನೆ ಏನಾಯಿತು ಅದೊಂದ್ರ ಅದ್ರ ಬಗ್ಗೆ ಮಾತ್ರ ನಾನು ಪ್ರಸ್ತಾಪ ಮಾಡ್ತೀನಿ. ಹತ್ತೊಂಬತ್ತು ನಲವತ್ತೇಳನೇ ಇಸ್ವಿಯ ದೇಶ ವಿಭಜನೆ ಅನ್ನೋ ವಿಷಯಕ್ಕೆ ಬಂದಾಗ ಕೆಲವರು ಸುಮ್ಮನೆ ಒಂದ್ ರೀತಿ ಉಡಾಫೆ ಮಾತಾಡ್ಬಿಡ್ತಾರೆ. ಏನ್ ಮಾಡೋದ್ರಿ, ಗಾಂಧೀಜಿಯವ್ರಿಗೆ ಇಷ್ಟ ಇರಲಿಲ್ಲ, ಜಿನ್ನ ಬಹಳ ಹಠ ಮಾಡ್ದ, ಮುಸ್ಲಿಂ ಇದ್ದವ್ರು ಗಲಾಟೆ ಮಾಡಿದ್ರು. ಏನ್ ಯಾರ ಅಪ್ಪನ ಮನೆ ಆಸ್ತಿ ರೀ ಇದು, ಯಾರೋ ಗಲಾಟೆ ಮಾಡಿದ್ರು ಏನೋ ತಗೊಂಡು ಹೋಗ್ಬಿಟ್ರು. ನೋ, ಈ ದೇಶ ಆಸ್ತಿ ಅಲ್ಲ ಇದು, ಈ ದೇಶ ನಮ್ ತಾಯಿ ಇದು. ವಂದೇ ಮಾತರಂ ಅಂತ ಹೇಳಿದ್ವಲ್ಲ, ಅದು ದೇಶದ ಬಗ್ಗೆ ತಾನೇ ಹೇಳಿದ್ದು. ಮಾತರಂ ಅಂದ್ರೆ ತಾಯಿ ತಾನೆ.
ನಲವತ್ತೇಳನೇ ಇಸ್ವಿನಲ್ಲಿ ದೇಶದ ವಿಭಜನೆ ಆದಾಗ ನಮಗ್ ಕೆಲವರು ಸಮಾಧಾನ ಮಾಡಿದ್ರು. ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಗಾಂಧೀಜಿಯವರು ಹೇಳ್ತಾ ಇದ್ರು. ಅಣ್ತಮ್ಮಂದ್ರು ಅಂತಂದ್ಮೇಲೆ ಅಣ್ತಮ್ಮಂದ್ರು ಆಸ್ತಿ ಹಂಚ್ಕೊಂಡಾಗ ನಾವು ದೇಶ ಹಂಚ್ಕೊಂಡಿದೀವಿ ಅಂತ ಕೆಲವರು ನಮಗೆ ಸಮಾಧಾನ ಮಾಡಿದ್ರು. ಅವ್ರದ್ದು ಬುದ್ಧಿ ಎಷ್ಟು ದಿವಾಳಿ ಆಗಿದೆ ಅಂದ್ರೆ ಅಣ್ತಮ್ಮಂದ್ರು ಆಸ್ತಿ ಹಂಚ್ಕೋತಾರ ಹೊರತು ತಾಯಿನಲ್ಲ. ಈ ದೇಶವನ್ನ ನಾವು ಆಸ್ತಿ ಹಂಚ್ಕೊಂಡಂಗ ಅಣ್ತಮ್ಮಂದ್ರೆ ಹಂಚ್ಕೊಂಡ್ವಿ ಅಂತಂದ್ರೆ ನಿಮ್ ತಲೆನಲ್ಲಿ ಈ ದೇಶ ಅಂದ್ರೆ ಆಸ್ತಿ ಅಂತಿದೆಯೋ ತಾಯಿ ಅಂತಿದೆಯೋ? ಆಸ್ತಿ ಅಂದ್ರೆ ನಾ ಮಾಲೀಕ, ನನ್ ನನ್ನ ಹಕ್ಕು, ನನ್ನ ಕರ್ ನನ್ನ ಸುಖ. ತಾಯಿ ಅಂದಾಗ ನಮ್ಮ ಮಗು, ನನ್ನ ಕರ್ತವ್ಯ, ಆ ತಾಯಿ ಮಾಡೋ ಸೇವೆ, ಅಜಗಜಾಂತರ ವ್ಯತ್ಯಾಸ ಇದೆ. ಹಿಂದೂ ಜಾಗರಣ ವೇದಿಕೆ ಆಗ್ಲಿ, ಆರ್ ಎಸ್ ಎಸ್ ಆಗ್ಲಿ, ನಲವತ್ತೇಳರ ಇಸ್ವಿಯ ನಂತರದಲ್ಲಿ ಈ ದೇಶಕ್ಕೆ ಬೇಕಾಗಿರುವಂತ ಒಂದು ಮುಖ್ಯವಾದಂತ ವಿಷಯ ದೇಶದ ಕುರಿತಾಗಿ ನನ್ನ ಭಾವನೆಗಳೇನು, ಈ ದೇಶ ನನಗೇನು. ನಿಜ, ಪ್ರಜಾಪ್ರಭುತ್ವ ಒಳ್ಳೆಯ ಒಂದು ರಾಜಕೀಯ ವ್ಯವಸ್ಥೆ ಇಡೀ ಜಗತ್ನಲ್ಲಿ. ಆದ್ರೆ ಪ್ರಜೆಗಳೇ ಪ್ರಭುಗಳು ಅಂತ ಹೇಳಿರೋದು ಪ್ರಜೆಗಳಿಗಲ್ಲ, ಆಡಳಿತ ಮಾಡುವಂತ ರಾಜಕಾರಣಿಗಳಿಗೆ. ಪ್ರಜೆಗಳು ಯಾವತ್ತಿಗೂ ನಮ್ಮನ್ನ ನಾವು ಪ್ರಭುಗಳು ಅಂತ ಅನ್ಕೋಬಾರದು. ಆ ತಾಯಿ ದೊಡ್ಡವಳು, ನಾನು ಅವಳ ಮಗು, ಇದನ್ನ ರಾಷ್ಟ್ರೀಯತೆ ಅಂತ ಕರೀತಾರೆ. ಆದ್ರೆ ದೇಶದ ವಿಭಜನೆ ಆದಾಗ ಆಸ್ತಿ ಹಂಚ್ಕೊಂಡಂಗೆ ಹಂಚ್ಕೊಂಡಪ್ಪ, ಏನ್ ತಪ್ಪು ಅಂತ ಕೆಲವರು ನಮಗೆ ಮಾಡಿರೋ ತಪ್ಪನ್ನ ಮುಚ್ಚಿಟ್ಕೊಳ್ಳೋದಕ್ಕೆ ಏನೋ ಸಮಜಾಯಿಷಿ ಮಾಡಿದ್ರು. ಆದ್ರೆ ಹಾಗಲ್ಲ ಕಥೆ. ದೇಶದ ವಿಭಜನೆ ನಲವತ್ತೇಳನೇ ಇಸ್ವಿನಲ್ಲಿ ಯಾವುದೋ ಒಂದು ಪಾರ್ಟಿ ಗಲಾಟೆ ಮಾಡ್ತು, ಯಾವುದೋ ಮನುಷ್ಯ ಗಲಾಟೆ ಮಾಡ್ದ ಅನ್ನೋ ಕಾರಣಕ್ಕೆ ಏಕದಮ್ ಆಗಿದ್ದಲ್ಲ ಅದು. ಹತ್ತೊಂಬತ್ ನೂರ ನಲವತ್ತ ಏಳನೇ ಇಸ್ವಿ ಜೂನ್ ಹನ್ನೆರಡು ಹದಿಮೂರನೇ ತಾರೀಕಿನವರೆಗೂ ಜಿನ್ನಾಗೆ ಪಾಕಿಸ್ತಾನ ಸಿಗತ್ತೆ ಅನ್ನೋ ಗ್ಯಾರಂಟಿ ಇರಲಿಲ್ಲ. ನಲವತ್ತೇಳನೇ ಇಸ್ವಿ ಜೂನ್ ಹನ್ನೆರಡು ಹದಿಮೂರು, ಎರಡು ತಿಂಗಳಿಗೆ ಮುಂಚೆ ಅಲ್ಲಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿದು ಮೇಲ್ಗಡೆಯಲ್ಲಿ ದಿಲ್ಲಿನಲ್ಲಿ ಮೀಟಿಂಗ್ ಆಗ್ತಾ ಇತ್ತು, ದೇಶ ವಿಭಜನೆ ಆಗ್ಬೇಕೋ ಬೇಡವೋ ಅಂತ. ಸುಮಾರು ನೂರ ಎಂಬತ್ತು ಜನ ಇದ್ರು ಆ ಚರ್ಚೆನಲ್ಲಿ. ಗೋವಿಂದ ವಲ್ಲಭ ಪಂತರು ವಿಷಯವನ್ನ ಮಂಡನೆ ಮಾಡಿದ್ರು. ಎರಡು ದಿವಸ ಚರ್ಚೆ ಆಯ್ತು, ಆಮೇಲೆ ವೋಟಿಂಗ್ ಆಯ್ತು. ವೋಟಿಂಗ್ ನಲ್ಲಿ ನೂರ ಹತ್ತು ಜನ ವಿಭಜನೆಯ ಪರವಾಗಿ ಮತ ಹಾಕಿದ್ರು ಎ I C C ನಲ್ಲಿ. ಒಂದ್ ಮೂವತ್ತು ಜನ ವಿರುದ್ಧವಾಗಿ ಮತ ಹಾಕಿದ್ರು, ಇನ್ನು ಉಳಿದವರೆಲ್ಲ ತಟಸ್ಥರಾಗಿ ಉಳಿದ್ರು. ಹಾಗಾಗಿ ದೇಶ ವಿಭಜನೆ ಆಗ್ಬೇಕು ಅನ್ನೋದು ಎ I C C ಹಂತದಲ್ಲಿ ತೀರ್ಮಾನ ಆಯ್ತು. ಜಿನ್ನಾ ಮುಂಬೈನಲ್ಲಿದ್ರು, ಜಿನ್ನಾ ಹೌಸ್ ಅಂತ ಅವರ ಮನೆ, ಅಲ್ಲಿದ್ರು. ಏನಾಗತ್ತೆ ಆ ಮೀಟಿಂಗಿನ ಒಂದು ಪರಿಣಾಮ ಅನ್ನೋದನ್ನೇ ಕಾಯ್ತಾ ಇದ್ರು ಅವರು. ಸಾಯಂಕಾಲ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ ಆಲ್ ಇಂಡಿಯಾ ರೇಡಿಯೋದು ನ್ಯೂಸ್ ಬರುತ್ತೆ. ಆ ನ್ಯೂಸ್ನ ಕೇಳಬೇಕು ಅವ್ರು ಕಾಯ್ತಾ ಇದ್ರು. ಫಸ್ಟ್ ಸೆಂಟೆನ್ಸೇ ಬಂತು ಆ ನ್ಯೂಸ್ನಲ್ಲಿ, ಎ I C C ದೇಶ ವಿಭಜನೆಯ ಪರವಾಗಿ ನಿರ್ಣಯವನ್ನ ಮಾಡಿದೆ. ಈ ಮಾತು ಹೇಳಿದ ತಕ್ಷಣ ಜಿನ್ನಾ ಕೊಟ್ಟಂತ ರಿಯಾಕ್ಷನ್ ಏನ್ ಗೊತ್ತಾ? Have they gone mad?
ಏನು ಹುಚ್ಚಿಡುತ್ತೇನೆ ಇವ್ರಿಗೆ? ಇದು ಜಿನ್ನ ಹೇಳಿದ್ದು. ಅಂದ್ರೆ ಅವತ್ತಿನವರೆಗೂ ಅವ್ರಿಗೆ ಆತನಿಗೆ ಅದ್ರ ಬಗ್ಗೆ ಗ್ಯಾರಂಟಿ ಇರಲಿಲ್ಲ. ಹತ್ತೊಂಬತ್ತು ನೂರ ಮೂವತ್ತನೇ ಇಸ್ವಿನಲ್ಲಿ ರಹಮತ್ ಅಲಿ ಅನ್ನುವಂಥ ಮನುಷ್ಯ ಲಂಡನ್ ಅಲ್ಲಿ ಜಿನ್ನಾ ಜೊತೆಗೇನೆ ಕಲಿತಾ ಇದ್ದಂಥ ಮನುಷ್ಯ, ಇವರಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ರು, ಲಾ ಪ್ರಾಕ್ಟೀಸ್ ಮಾಡ್ತಿದ್ರು, ಆತ ಕಲಿತಾ ಇದ್ದ. ಆತ ಮೊಟ್ಟ ಮೊದಲನೇ ಬಾರಿಗೆ ಪಾಕಿಸ್ತಾನದ ಕಲ್ಪನೆಯನ್ನ ಜಿನ್ನಾಗೆ ಕೊಟ್ಟಿದ್ದು ನೈನ್ಟೀನ್ ಥರ್ಟಿ. ಆವಾಗ ಜಿನ್ನಾ ಹೇಳಿದ್ದೇನು? ನಾನ್ ಸೆನ್ಸ್, ಇದೆಲ್ಲ ಸಾಧ್ಯ ಇಲ್ಲ. ಆದ್ರೆ ಅದು ಸಾಧ್ಯ ಆಯ್ತು ಹೇಗೆ? ಇದರಲ್ಲಿ ಇಂಗ್ಲಿಷ್ನವ್ರ ಕುತಂತ್ರ ಇದೆ, ನಮ್ಮ ದೇಶದ ಅವತ್ತಿನ ರಾಜಕೀಯ ಮುಖಂಡರು ಮಾಡಿದಂತ ತಪ್ಪುಗಳಿದಾವೆ, ಮೂರನೇದಾಗಿ ಮುಸಲ್ಮಾ ಮುಸ್ಲಿಂ ಲೀಗಿನ ಹಠಮಾರಿತನವೂ ಇದೆ, ಅಲ್ಲಿ ಮುಸಲ್ಮಾನರ ಮತಾಂಧತೆಯೂ ಬರುತ್ತೆ. ಆ ಎಲ್ಲಾ ಒಂದು ಘಟನೆಗಳನ್ನ ನಾನು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಒಂದೇ ಒಂದು ವಿಷಯ ಏನು ಅಂತಂದ್ರೆ, ಮನೆ ಒಳಗಡೆಗೆ ಇದ್ದ ಮಾತ್ರಕ್ಕೆ ಮನೆ ಮಗ ಆಗಲ್ಲ. ಇದು ನಮ್ಮ ಮನೆಯಲ್ಲಿ ನಮಗೆ ಅರ್ಥ ಆಗತ್ತೆ. ಒಬ್ಬ ರಾಜನ ಅರಮನೆಯಲ್ಲಿ ಒಬ್ಬ ರಾಜಕುಮಾರ ಇರ್ತಾನೆ, ಒಂದು ಸಾವಿರ ಜನ ಸೇವಕರು ಇರ್ತಾರೆ. ರಾಜ ಸತ್ತ ಮೇಲೆ ಒಂದು ಸಾವಿರದ ಒಂದು ಜನಗಳಲ್ಲಿ ಯಾರಿಗೆ ಪಟ್ಟ ಕಟ್ಟಬೇಕು ಅಂತ ಮಂತ್ರಿಗಳಿಗೇನಾದ್ರೂ ಕನ್ಫ್ಯೂಷನ್ ಇದೆಯೇನ್ರಿ? ಅರೆ ಅವರು ಒಂದ್ ಸಾವಿರ ಜನ ಇದ್ರೇನ್ರಿ ಅರಮನೆ ಒಳಗಡೆನೆ ಇರ್ಬೋದು, ರಾಜಕುಮಾರನಿಗಿಂತ ಮುಂಚಿನಿಂದಾನೂ ಅರಮನೆ ಒಳಗಡೆನೆ ಇರ್ಬೋದು, ಆದ್ರೆ ಅವರೆಲ್ಲರೂ ಸೇವಕರು, ಇವನು ಮಗ ಇವನು. ಜಮೀನ್ದಾರನ ಮನೆಯಲ್ಲಿ ಅರವತ್ತು ವರ್ಷದಿಂದ ಆಳ್ತನ ಆಳ್ತನ ಮಾಡ್ತಾ ಇರುವಂತ ಆಳಿದ. ಜಮೀನ್ದಾರನಿಗೆ ಆರು ತಿಂಗಳ ಹಿಂದೆ ಹುಟ್ಟಿದಂತ ಕೂಸಿದೆ. ಏನೋ ಅಕಸ್ಮಾತ್ ಜಮೀನ್ದಾರ ಏನೋ ಕಾರಣಕ್ಕೆ ಸತ್ತು ಹೋದ್ರೆ ಆ ಮನೆತನದ ಆಸ್ತಿ ಪಾಸ್ತಿ ಎಲ್ಲ ಆರು ತಿಂಗಳ ಹಿಂದೆ ಹುಟ್ಟಿದಂತ ಜಮೀನ್ದಾರನ ಕೂಸಿಗೆ ಬರುತ್ತೋ, ಅರವತ್ತು ವರ್ಷದಿಂದ ಆ ಮನೆ ಒಳಗಡೆ ಇರುವಂತ ಆಳಕ್ ಬರುತ್ತೋ? ಊರಿನ ಜನಕ್ಕೂ ಗೊತ್ತು, ಕೋರ್ಟು ಕಚೇರಿಗೂ ಗೊತ್ತು, ಅರವತ್ತು ವರ್ಷದಿಂದ ಇದ್ರೇನ್ರಿ ಅವನ್ ಮನೆ ಆಳು, ಇವನ್ ಮನೆ ಮಗ. ದೇಶದ ವಿಷಯದಲ್ಲಿ ಈ ಒಂದು ವಿಚಾರವನ್ನ ಇಟ್ಕೊಂಡಾಗ ನಾವು ಸರಿಯಾದ ತೀರ್ಮಾನವನ್ನ ಇಪ್ಪತ್ತನೇ ಶತಮಾನದಲ್ಲಿ ತಗೊಳ್ಳಿಲ್ಲ. ಈ ದೇಶದಲ್ಲಿ ಇರೋರೆಲ್ಲರೂ ಈ ದೇಶದ ರಾಷ್ಟ್ರೀಯರು ಅನ್ನೋಂತ ಇಂಗ್ಲಿಷ್ನವ್ರ ಕುತಂತ್ರಕ್ಕೆ ನಾವು ಬಲಿಯಾದ್ವಿ. ಅದರ ಪರಿಣಾಮ ದೇಶದ ವಿಭಜನೆ ಆಯಿತು. ದೇಶದ ಒಳಗಡೆ ಇರೋರೆಲ್ಲ ರಾಷ್ಟ್ರೀಯರಲ್ಲ, ದೇಶದ ಮಕ್ಕಳಲ್ಲ. ಪ್ರಜೆಗಳಿರ್ಬೋದು, ನಾಗರಿಕರಿರ್ಬೋದು, ಸಿಟಿಸನ್ಸ್ ಇರ್ಬೋದು. ಸಿಟಿಸನ್ಸ್ ಎಲ್ಲರೂ ಕೂಡ ಮಕ್ಕಳಾಗಲ್ಲ. ಹಾಗಾದ್ರೆ ಮನೆ ಮಗರಿಗೂ ಮನೆ ಆಳಿಗೂ ವ್ಯತ್ಯಾಸ ಏನು? ಮನೆ ಮಗ ಮನೆ ದೇವರನ್ನ ನನ್ ದೇವರು ಅಂತ ಅನ್ಕೊಳ್ತಾನೆ, ಮನೆಯ ಪೂರ್ವಜರಿಗೆ ಪಿತೃಪಕ್ಷದಲ್ಲಿ ಎಡೆ ಇಡ್ತಾನೆ, ಮನೆ ತಾಯಿ ನನ್ ತಾಯಿ ಅಂತ ಅನ್ಕೊಳ್ತಾನೆ, ಮನೆಯ ಕಷ್ಟ ಸುಖ ನನ್ ಸುಖ ನನ್ ಕಷ್ಟ ಸುಖ ಅಂತ ಅನ್ಕೊಳ್ತಾನೆ, ಮನೆಯ ಶತ್ರು ಮಿತ್ರರು ನನ್ನ ಶತ್ರು ಮಿತ್ರರು ಅಂತ ಅನ್ಕೊಳ್ತಾನೆ, ಮನೆಯ ಸಂಸ್ಕೃತಿ ನನ್ನ ಪದ್ಧತಿ ಅಂತ ಅನ್ಕೊಳ್ತಾನೆ. ದೇಶದ ಬಗ್ಗೆನೂ ಈ ರೀತಿ ಯಾರು ಯೋಚನೆ ಮಾಡ್ತಾರೋ ಅವ್ರು ಯಾವ ದೇವರನ್ನ ಬೇಕಾದ್ರೂ ಪೂಜೆ ಮಾಡ್ಲಿ. ಅವ್ರು ರಾಮನ್ನೇ ಪೂಜೆ ಮಾಡ್ಲಿ, ಶಿವನ್ನೇ ಪೂಜೆ ಮಾಡ್ಲಿ, ಅಲ್ಲಾನ್ನೇ ಪೂಜೆ ಮಾಡ್ಲಿ, ಗಾಡನ್ನೇ ಪೂಜೆ ಮಾಡ್ಲಿ, ದೇವ್ರ ಪೂಜೆ ಮಾಡೋ ವಿಷಯದಲ್ಲಿ ಹಿಂದುತ್ವದಲ್ಲಿ ಹಠಮಾರಿತನ ಇಲ್ಲ. ಆದರೆ ದೇಶ ಅನ್ನೋ ವಿಷಯ ಬಂದಾಗ ನೀನು ಈ ದೇಶದ ರಾಷ್ಟ್ರೀಯ ಆಗ್ಬೇಕಾದ್ರೆ ಈ ದೇಶದ ದೇವರುಗಳನ್ನು ಒಪ್ಕೋಬೇಕು, ಈ ದೇಶದ ಪೂರ್ವಜರನ್ನು ಒಪ್ಕೋಬೇಕು, ಈ ದೇಶ ತಾಯಿ ಅನ್ನೋದನ್ನ ಒಪ್ಕೋಬೇಕು, ಈ ದೇಶದ ಸಂಸ್ಕೃತಿ ನಂದು ಅನ್ನೋದನ್ನ ಒಪ್ಕೋಬೇಕು. ಇದನ್ನ ನಾವು ಸಾಂಸ್ಕೃತಿಕ ರಾಷ್ಟ್ರೀಯತೆ ಅಂತ ಹೇಳ್ತೀವಿ. ಇದನ್ನ ಬಿಟ್ಬಿಟ್ಟು ಇಂಗ್ಲಿಷ್ನವರು ಹಾಕದಂತ ಕುತಂತ್ರಕ್ಕೆ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಬಲಿಯಾದ್ರು. ಅವರು ಪ್ರಾದೇಶಿಕ ರಾಷ್ಟ್ರೀಯತೆ ಅನ್ನೋದಕ್ಕೆ ಬಲಿಯಾಗಿದ್ರ ಪರಿಣಾಮ ದೇಶದ ವಿಭಜನೆ ಆಯಿತು. ಮುಂದೇನೂ ಕೂಡ ಈ ರೀತಿಯ ವಿಭಜನೆಗಳಾಗಬಾರದು ಅಂತ ಆದ್ರೆ ಈ ಸಂಸ್ಕೃತಿ ಅನ್ನೋದೇನಿದೆ ಇದನ್ನ ಗಟ್ಟಿಯಾಗಿ ಹಿಡ್ಕೊಂಡ್ರೆ ಮಾತ್ರ ದೇಶ ಒಂದಾಗಿ ಉಳಿಯತ್ತೆ. ಇಲ್ಲ ಅಂದ್ರೆ ಜಾತಿ, ಮತ, ಪಂಥ, ಪಕ್ಷಗಳ ಹೆಸರಿನಲ್ಲಿ ಮತ್ತೆ ಮತ್ತೆ ವಿಭಜನೆ ಆಗೋದ್ರಲ್ಲಿ ಯಾವ ಡೌಟು ಇಲ್ಲ. ಸಮಯ ಆಗ್ತಾ ಇದೆ ಧ್ವಜಾರೋಹಣದ್ದು. ಕೊನೆಯದೊಂದು ವಿಷಯ, ಇನ್ನು ಐದು ನಿಮಿಷ ಸಮಯ ಇದೆ. ಹಾಗಾದ್ರೆ ಅಖಂಡ ಮಾಡೋದು ಹೇಗೆ? ಇದರಲ್ಲಿ ಸರ್ಕಾರದ್ದು ಪಾತ್ರ ಇದೆ, ಸಾಮಾನ್ಯ ಜನಗಳದ್ದು ಪಾತ್ರ ಇದೆ. ಸರ್ಕಾರ ಏನೇನ್ ಮಾಡಬೇಕು ಅನ್ನೋದೊಂದು ದೊಡ್ಡ ವಿಷಯ ಇದೆ. ನಮ್ಮ ಸರ್ಕಾರಗಳು ಯಾವುದೇ ಸರ್ಕಾರ ಬಂದಾಗ್ಲೂ ಕೂಡ ಅದಕ್ಕೆಲ್ಲ ಪ್ರಯತ್ನ ಮಾಡ್ತಾನೂ ಇದಾವೆ. ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿ. ಆದ್ರೆ ಒಂದು ಗೊತ್ತಿರ್ಬೇಕು ನಮಗೆ, ಯಾವುದೂ ಆಗಲ್ಲ ಅನ್ನುವಂಥದ್ದಿಲ್ಲ. ನಾವು ಮಾಡಿದ್ರೆ ಆಗತ್ತೆ. ಅನೇಕರು ಪ್ರಶ್ನೆ ಕೇಳ್ತಾರೆ, ಆಗತ್ತೆ ಏನ್ರಿ ಅಂತ. ಜಗತ್ನಲ್ಲಿ ಬೇಕಾದಷ್ಟು ಈ ರೀತಿ ಆಗಿದೆ. ಒಂದಿದ್ದಿದ್ದು ಎರಡಾಗಿದೆ, ಎರಡಿದ್ದಿದ್ದು ಒಂದಾಗಿದೆ. ಯುಗೋಸ್ಲೋವಿಯಾ ಹತ್ತಾಯ್ತು, ಜರ್ಮನಿ ಒಂದಾಯ್ತು. ಹಾಗಾಗಿ ನಮ್ದು ಹಾಗೆ ಆಗತ್ತೆ. ಹತ್ತೊಂಬತ್ ನೂರ ಎಪ್ಪತ್ತೈದನೇ ಇಸ್ವಿವರೆಗೂ ಕೂಡ ಸಿಕ್ಕಿಂ ಬೇರೆ ದೇಶ ಆಗಿತ್ತು. ಆದರೆ ಇಂದಿರಾ ಗಾಂಧಿಯವರ ಪ್ರಯತ್ನದಿಂದಾಗಿ ಸಿಕ್ಕಿಂ ನಮ್ದೇ ಭಾಗ ಆಗೋಗಿದೆ, ಇಪ್ಪತ್ತೈದನೇ ರಾಜ್ಯ ಆಯ್ತು. ನಮ್ ದೇಶದ್ದೇ ಉದಾಹರಣೆ ಇದೆ. ಈಗ ಬಲೂಚಿಸ್ತಾನದಲ್ಲಿರೋರು ನಮಗ್ ಪಾಕಿಸ್ತಾನ ಬೇಡ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಪಿ ಒ ಕೆ ನಮ್ದೇ ಅಂತ ಹತ್ತೊಂಬತ್ ನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಡಿಸಿಷನ್ ಆಗೋಗಿದೆ. ಸೊ ಹಾಗಾಗಿ ಸರ್ಕಾರದಿಂದ ಏನೇನಾಗ್ಬೇಕೋ ಸರ್ಕಾರ ಆ ಪ್ರಯತ್ನಗಳನ್ನೆಲ್ಲ ಮಾಡ್ಲಿ. ಆದರೆ ಸಾರ್ವಜನಿಕರಾಗಿ ನಾವು ಮಾಡ್ಬೇಕಾಗಿರೋದು ಒಂದೇ ಒಂದು ಕೆಲಸವನ್ನ ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ಪಾಕಿಸ್ತಾನದಲ್ಲಿ, ಬಾಂಗ್ಲಾದಲ್ಲಿ, ಅಫ್ಘಾನಿಸ್ತಾನದಲ್ಲಿ, ನೇಪಾಳದಲ್ಲಿ, ಶ್ರೀಲಂಕಾದಲ್ಲಿ, ಅಲ್ಲಿ ಎಲ್ಲೆಲ್ಲೆಲ್ಲಿ ನಮ್ಮ ಹಿಂದೂ ತೀರ್ಥಕ್ಷೇತ್ರಗಳಿದಾವೆ ಅಲ್ಲಿಗೆ ನಾವು ಇಯರ್ಲಿ ಟೂರ್ ಪ್ಲಾನ್ ನಲ್ಲಿ ಆ ಜಾಗಗಳ ಹೆಸರು ಹಾಕೋಬೇಕು. ಆದ್ರೆ ಇವತ್ತು ನಾವು ಶ್ರೀಲಂಕಾಗೆ ಹೋಗ್ತಾ ಇದ್ದೀವಿ, ಟಿಬೆಟ್ಗೆ ಹೋಗ್ತಾ ಇದ್ದೀವಿ, ಆದರೆ ಬರ್ಮಾಗೂ ಹೋಗ್ತೀವಿ, ಆದ್ರೆ ಬಾಂಗ್ಲಾದೇಶಕ್ಕೆ ನಾವು ತೀರ್ಥಯಾತ್ರೆ ಹೋಗ್ತಾ ಇಲ್ಲ. ಡಕ್ಕೇಶ್ವರಿಗೆ ಹೋಗೋದು ನಮ್ಮ ವಾರ್ಷಿಕ ಪ್ರೋ ತೀರ್ಥಯಾತ್ರೆನಲ್ಲಿ ಆಗ್ಬೇಕು, ಅದೊಂದು ಪ್ಲಾನ್ ಆಗ್ಬೇಕು. ಮುಲ್ತಾನ್ಗೆ ಹೋಗ್ಬೇಕು ನಾವು ವರ್ಷಕ್ಕೊಂದ್ಸಲಿ ಆದ್ರೂ ಬಾಗಲಕೋಟೆಯಿಂದ. ಗಾಂಧಾರದಲ್ಲಿ ಅಫ್ಘಾನಿಸ್ತಾನದಲ್ಲಿ ಬಾಮಿಯಾನ್ ಅಂತ ಇದೆ, ನೂರೈವತ್ತಡಿ ಎತ್ತರದ ಬುದ್ಧನ ಮೂರ್ತಿ, ಅದನ್ನ ನೋಡಕ್ ಹೋಗ್ಬೇಕು. ಒಡೆದು ಹಾಕ್ಬಿಟ್ಟಿದ್ದಾರೆ, ಆದ್ರೂ ಪರವಾಗಿಲ್ಲ, ಬಾಮಿಯಾನ್ಗೆ ನಾವು ಹೋಗ್ಬೇಕು. ಇನ್ನು ಒಳಗಡೆ ಜಾತಿ, ಭಾಷೆ ಇತ್ಯಾದಿಗಳ ಹೆಸರಿನಲ್ಲಿ ಜಗಳ ಆಡೋದನ್ನ ಕಮ್ಮಿ ಮಾಡಬೇಕು. ಆ ವಿಷಯದಲ್ಲಿ ಕೆಲವರು ಜಗಳ ಹಚ್ಚುತ್ತಾ ಇರ್ತಾರೆ. ಒಳಗಡೆ ಒಡಕು ಕಮ್ಮಿ ಮಾಡಬೇಕು. ಅಖಂಡ ಭಾರತದ ಪ್ರದೇಶಗಳಲ್ಲಿರುವಂತಹ ಸ್ಥಳಗಳಿಗೆ ತೀರ್ಥಯಾತ್ರೆ ಹೋಗೋದಿಕ್ಕೆ ನಾವು ಪ್ರಾರಂಭ ಮಾಡಬೇಕು. ಆವಾಗ ನಿಧಾನಕ್ಕೆ ಜನಸಾಮಾನ್ಯರ ಮನಸ್ಸಿನಲ್ಲಿ ಅಖಂಡತೆಯ ಕಲ್ಪನೆ ಬರುತ್ತೆ. ಸರ್ಕಾರವು ಆವಾಗ ಅದಕ್ಕೆ ಪೂರಕವಾಗಿ ಕೆಲಸಗಳನ್ನ ಮಾಡೋದ್ರಿಂದ ಅಖಂಡ ಭಾರತ ಆಗೋದೇನು ದೊಡ್ಡ ಕಷ್ಟದ ವಿಷಯ ಏನು ಇಲ್ಲ. ಸೊ ಇದು ಮೂರನೇ ವಿಷಯ. ಸೊ ಹೀಗೆ ಅಖಂಡ ಅಂದಾಗ ಖಂಡ ಆಗಿರುವಂತಹ ಭಾಗಗಳು, ನಲವತ್ತೇಳರ ವಿಭಜನೆಗೆ ಪ್ರಾದೇಶಿಕ ರಾಷ್ಟ್ರೀಯತೆ ಅನ್ನೋದೇ ಮೂಲ ಕಾರಣ. ಮೂರನೇದು, ಅಖಂಡ ಭಾರತದಲ್ಲಿ ನಾವು ಓಡಾಡೋದಕ್ಕೆ ಪ್ರಾರಂಭ ಮಾಡಬೇಕು. ಈ ಮೂರು ಸಂಗತಿಗಳನ್ನ ಈ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಂಡು ನನ್ನ ಮಾತನ್ನ ಮುಕ್ತಾಯ.